ಅಮ್ಮನಿಗೆ ಉಡಿಯನ್ನ ಸಮರ್ಪಣೆ ಮಾಡಿ ದರ್ಶನವನ್ನ
ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಜಾತ್ರೆಗಳಲ್ಲಿ ಎರಡನೇ ಅತಿ ದೊಡ್ಡ ಜಾತ್ರೆ ಎಂಬ ಹೆಗ್ಗಳಿಕೆ ಪಾತ್ರವಾಗಿರುವ 3 ವರ್ಷಗಳಿಗೊಮ್ಮೆ ನಡೆಯುವ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಅತಿ ವಿಜೃಂಭಣೆಯಿಂದ, ವೈಭವದಿಂದ ಜಾತಿ ಮತ ಭೇದವಿಲ್ಲದೆ ಊರಿಗೆ ಊರೇ ಸಂಭ್ರಮಿಸುವ ಹಬ್ಬ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ. ಫೆಬ್ರವರಿ 3ರಿಂದ ಪ್ರಾರಂಭಗೊಂಡಿರುವ ಸಾಗರದ ಆದಿದೇವತೆ, ಶಕ್ತಿ ದೇವತೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರದಿಂದ ನಡೆಯುತ್ತಿದೆ. ಮಂಗಳವಾರ ರಾತ್ರಿ ಭವ್ಯ ಮೆರವಣಿಗೆ ಮೂಲಕ ತವರು ಮನೆಯಿಂದ ಗಂಡನ ಮನೆಗೆ ಬಂದಿರುವ ಮಾರಿಕಾಂಬಾ ದೇವಿ ದರ್ಶನ ಪಡೆಯಲು ಭಕ್ತ ಸಾಗರವೇ ಹರಿದು ಬರುತ್ತಿದೆ. ತವರು ಮನೆ ದೇವಸ್ಥಾನ ಕೇವಲ ಒಂದು ದಿನದ ಸಂಭ್ರಮ ಆಚರಿಸಿದರೆ, ಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ಗಂಡನ ಮನೆ ದೇವಸ್ಥಾನದ ಗೋಪುರದ ಎದುರು ವಿಶೇಷವಾಗಿ ರಾಜಸ್ಥಾನ ಜೋಧ್ಪುರ್ ಶೈಲಿಯ ಮಂಟಪ ನಿರ್ಮಾಣವಾಗಿದೆ. ರಾಜರ ದರ್ಬಾರು ನೆನಪಿಸುವ ಈ ಪೆಂಡಾಲ್ನಲ್ಲಿ ಮುಂದಿನ 8 ದಿನ ಪೂಜೆ ಇರಲಿದೆ. ಅಮ್ಮ ಗದ್ದುಗೆ ಏರಿ ಭಕ್ತರ ಪೂಜೆ ಸ್ವೀಕರಿಸುತ್ತಾಳೆ. ಅಪರೂಪದ ಜನಪದೀಯ ಹಿನ್ನೆಲೆ, ಧಾರ್ಮಿಕ ಆಚರಣೆಗಳೊಂದಿಗೆ ಊರೇ ಊರೇ ಸಿಂಗಾರಗೊಂಡು ಸಂಭ್ರಮಿಸುವ ಹಬ್ಬ ವಾತಾವರಣದಲ್ಲಿ ನಡೆಯುವ ಜಾತ್ರೆ ಇದಾಗಿದೆ. ಮೂಲತಃ ಸಾಗರದವರಾಗಿದ್ದು ಪ್ರಸ್ತುತ ಬೇರೆಡೆ ನೆಲೆಸಿರುವ ಹೆಣ್ಣು ಮಕ್ಕಳು ಜಾತ್ರೆ ವೇಳೆ ತಪ್ಪದೆ ಇಲ್ಲಿಗೆ ಬಂದು ದೇವಿಗೆ ಉಡಿ ತುಂಬುವ ಶಾಸ್ತ್ರದಲ್ಲಿ ಪಾಲ್ಗೊಂಡು ತವರು ಮನೆಯ ಸತ್ಕಾರ ಸ್ವೀಕರಿಸುತ್ತಾರೆ. ಗಂಡನ ಮನೆಯ ದೇವಸ್ಥಾನದ ಮಂಟಪದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಮಾರಿಕಾಂಬಾ ದೇವಿಯ ದರ್ಶನ ಪಡೆಯಲು ತಾಲೂಕು, ಹೊರ ತಾಲೂಕು, ಜಿಲ್ಲಾ, ಹೊರ ಜಿಲ್ಲಾ ಸೇರಿದಂತೆ ಹೊರ ರಾಜ್ಯಗಳಿಂದ ಭಕ್ತ ಸಾಗರವೇ ಹರಿದು ಬರುತ್ತಿದೆ. ಮಾರಿಕಾಂಬಾ ದೇವಿಯ ಜಾತ್ರೆಯ ವಿಶೇಷತೆ ಬಗ್ಗೆ ಭಕ್ತರು ಹಾಗೂ ಸಮಿತಿಯವರು ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ನಾವು ಸಾಗರದ ಮಾರಿಕಾಂಬ ಜಾತ್ರೆಗೆ ಬಂದಿದ್ದೇವೆ. ಸಾಗರದ ನಾನು ಹುಟ್ಟಿದಾಗಿಂದಲೂ ಸಾಗರದಲ್ಲಿ ಇದ್ದವಳು. ಮದುವೆಯಾಗಿ ಮಂಗಳೂರಿಗೆ ಹೋಗಿರೋದು. ಹುಟ್ಟಿದಾಗಿಂದಲೂ ಸಾಗರದ ಜಾತ್ರೆ ನೋಡ್ತಾ ಇದ್ದೀನಿ. ಯಾವಾಗ ನಮ್ಮ ಜಾತ್ರೆ ಬರುತ್ತೆ ಅಂತಲೇ ನಾವು ತುಂಬ ಕಾಯ್ತಾ ಇರ್ತಿದ್ವಿ. ನಮ್ಮ ಮಾರಿಕಾಂಬ ದೇವರು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಅದು ಅನುಭವಿಸಿ ತಿಳಿಸ್ಬೇಕು. ನಾವು ಪ್ರತಿ 3 ವರ್ಷಕ್ಕೊಂದ್ಸರಿ, ಮದುವೆಯಾಗಿ ಹೋದ ಹೆಣ್ಮಕ್ಳು ಪ್ರತಿ 3 ವರ್ಷಕ್ಕೊಂದ್ಸರಿನೂ ನಾವು ಬಂದು ದೇವಸ್ಥಾನಕ್ಕೆ ಬರ್ತೀವಿ. ಮಾರಿಕಾಂಬ ದೇವಿಯವರಿಗೆ ಉಡಿ ತುಂಬ್ತೀವಿ. ತುಂಬ ಚೆನ್ನಾಗಿ ನೋಡಿಕೊಂಡು ಭಕ್ತಿ ಭಾವದಿಂದ ಇಲ್ಲಿಂದ ನಾವು ನಮ್ಮ ಗಂಡನ ಮನೆಗೆ ಹೋಗ್ತೀವಿ. ಮತ್ತು ನಾವು ಹುಟ್ಟಿದಾಗಿಂದ ಇಲ್ಲಿ ತುಂಬಾನೇ ಜಾತ್ರೆ ಅದು ಇದು ಎಲ್ಲ ನೋಡ್ಕೊಳ್ತಾನೆ ಬಂದು ಹುಟ್ಟಿ ಬೆಳೆದವ್ರು ನಾವು. ಈಗ 3 ವರ್ಷಕ್ಕೊಂದ್ಸರಿ ಬರೋದು ತಪ್ಪಿಸದೆ ಬರ್ತಾ ಇದ್ದೀವಿ.
ನನ್ನ ಹೆಸರು ಗೀತಾ ಶೇಟ್. ನಾನು ಮೀನಾ ಅಂತೇಳಿ. ನಾವು ನಮ್ದು ಭಾರತ್ ಕೆಫೆ ಅಂತ ಹೋಟೆಲ್ ಇತ್ತು. ಆ ಹೋಟೆಲ್ದು ಮಕ್ಕಳು ನಾವು, ಮೂರು ಜನ ಮಕ್ಕಳು. ನಾನು ಮೀನಾ, ಈಗ ಮದುವೆ ಆಗಿ ಗೀತಾ ಶೇಟ್, ಮಂಗಳೂರಿನಲ್ಲಿದ್ದೀನಿ.
3 ವರ್ಷಕ್ಕೊಮ್ಮೆ ಬರುವಂತ ನಮ್ಮ ಸಾಗರದ ಶ್ರೀ ಮಾರಿಕಾಂಬ ಜಾತ್ರೆ ಇದು. 3 ವರ್ಷಕ್ಕೆ ಬರೋದು ಅಂತ ಹೇಳಿದ್ರೆ ತುಂಬಾನೇ ಖುಷಿ ಇರುತ್ತೆ. ದೇವಿಯ ದರ್ಶನ ಮಾಡೋದೇ ಒಂಥರ ತುಂಬಾ ಖುಷಿ ನಮ್ಗೆ. ಸೊ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಜನರು ಕೂಡ ಲಕ್ಷಾಂತರ ಜನ ಆಗಮಿಸುತ್ತಿದ್ದಾರೆ. ಇದೇ ತರ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ಸಾಗರ ಮಾರಿಕಾಂಬ ಜಾತ್ರೆ ನಡೀತಾ ಇದೆ. ಸೊ ಎಲ್ಲರಿಗೂ ಧನ್ಯವಾದಗಳು.
ಜಗತ್ ಪ್ರಸಿದ್ಧ ಸಾಗರದ ಶ್ರೀ ಮಾರಿಕಾಂಬ ಜಾತ್ರೆ 3 ವರ್ಷಕ್ಕೊಂದ್ಸಲ ಬರುತ್ತೆ. ನಿನ್ನೆಯಿಂದಲೂ ಕೂಡ ಈ ಜಾತ್ರೆ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಲಕ್ಷಾಂತರ ಜನ ಭಕ್ತರು ನಿನ್ನೆ ಸಾಗರದ ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಇವತ್ತೂ ಕೂಡ ಲಕ್ಷಾಂತರ ಜನ ದರ್ಶನ ಪಡೀಲಿಕ್ಕಿದ್ದಾರೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ದರ್ಶನವನ್ನು ಪಡೆದಿದ್ದಾರೆ. ವ್ಯವಸ್ಥೆ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಭವ್ಯವಾದ ಮಂಟಪ, ಆ ದೇವಿಯನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗತ್ತೆ. ಎಲ್ಲ ರಾಜ್ಯದ ಎಲ್ಲಾ ಜನರು ಕೂಡ ಈ ದೇವಿಯ ದರ್ಶನವನ್ನ ಪಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ.
ನಮಸ್ತೆ, ನನ್ನ ಹೆಸರು ಭಾರತಿ, ಮುಂಬೈಯಿಂದ ಬಂದಿದ್ದೇನೆ. ನಮ್ಮ ತಾಯಿ ಮನೆ ಇದು ಸಾಗರ. ಹಾಗೆ ತವರು ಮನೆ ಲೆಕ್ಕದಲ್ಲಿ ಸಹ ನಾನು ನಮಸ್ಕಾರ ಮಾಡಲಿಕ್ಕೆ ಬರ್ತೇನೆ ಪ್ರತಿ 3 ವರ್ಷಕ್ಕೊಮ್ಮೆ. ನನ್ನ ಅಭಿಮಾನ ಜಾತ್ರೆ. ನಮ್ಮ ನಾನು ಸಣ್ಣಕ್ಕಿಂದನೂ ನೋಡಿದ್ದೇವೆ. ಈಗ ಮುಂಬೈಯಿಂದ ಈ ಒಂದು ಕಾರ್ಯಕ್ರಮಕ್ಕೋಸ್ಕರನೇ ನಾವು ಬರ್ತಾ ಇದ್ದೇವೆ. ಇಲ್ಲಿನ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ನೇಹಿತರು ಸಾಗರ ಇವರ ಕಡೆಯಿಂದ ಊಟದ ವ್ಯವಸ್ಥೆ ಮತ್ತು ಸುವ್ಯವಸ್ಥೆ ತುಂಬಾ ಮತ್ತು ಟೇಸ್ಟಿಯಾಗಿ ಇದೆ ಎಲ್ಲ ಫುಡ್ಡು. ಎಲ್ಲರೂ ಸವಿಬೇಕಾಗಿ ವಿನಂತಿ ನಮ್ಮ ಕಡೆಯಿಂದ. ದೇವರಿಗೆ ನೋಡುವುದೇ ಒಂದು ಸೌಭಾಗ್ಯ. ಆ ದೇವರಿಗೆ ನೋಡಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಭಕ್ತಿ ಭಾವನೆ ತುಂಬಾ ಉಂಟಾಗುತ್ತದೆ. ಹಾಗೆ ನೋಡ್ತಾ ಇರ್ಬೇಕು ಅಂತ ತುಂಬಾ ಮನಸ್ಸಿಗೆ ಇರುತ್ತೆ. ನಾವು ಪ್ರತಿ 3 ವರ್ಷಕ್ಕೊಮ್ಮೆ ಬಂದು ದೇವರಿಗೆ ಉಡಿ ತುಂಬುವುದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿನೂ ಇದೆ. ಎಲ್ಲರೂ ಬರಲೇಬೇಕು. ಈ ದೇವಿಯ ಸಂಭ್ರಮ, ಈ ದೇವಿಗೆ ನಂಬಿದವರು ಯಾರೂ ಇದು ಕೆಟ್ಟದಾಗಲಿಲ್ಲ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುವ ದೇವಿ. ಸುಮ್ಮ ಜೈ ಮಾರಿಕಾಂಬೆ.
ಕುಮಾರ್ ಅಂತ ಹೇಳಿ ಶಿಕಾರಿಪುರ ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷರು. ಬಹಳ ವಿಶೇಷವಾಗಿ ಏನು ನಮ್ಮ ಅಜ್ಜ ಮುತ್ತಾತನ ಕಾಲದಿಂದಲೂ ಕೂಡ ಸಾಗರದ ಮಾರಿಕಾಂಬ ದೇವಿಗೆ ಜಾತ್ರೆಗೆ ನಡ್ಕೊಂತ ಬಂದಿದ್ವಿ. ಆ ದೇವಿಗೆ ಹಿಂದಿನ ಕಾಲದಲ್ಲೂ ಕೂಡ ನಮ್ಮ ಅಜ್ಜ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ದೀವಿ ಸಾಗರದ ಮಾರಿಕಾಂಬ ಜಾತ್ರೆಗೆ. ವಿಶೇಷವಾಗಿ ಅಮ್ಮನ ಸಾಗರದ ಮಾರಿಕಾಂಬ ದೇವಿಗೆ ನಡ್ಕೊಂಡು ಹಾಕಿದ್ಮೇಲೆ ಇಡೀ ನಮ್ಮ ಮಂತ್ಯಾಲ ಸಾಗರದ ಮಂತ್ಯಾಲ ಶಿಕಾರಿಪುರದಿಂದ ಬಂದು ತಾಯಿಗೆ 3 ದಿನ ಇದ್ದಿಲ್ಲ ಹರಕೆ ತೀರ್ಸ್ಕೊಂಡು ಹೋಗ್ ಬರ್ತಿದ್ವಿ ನಾವು. ಅದರಲ್ಲೂ ವಿಶೇಷವಾಗಿ ಅಮ್ಮಗೆ ಕುರಿಯನ್ನ ಬಲಿ ಕೊಡೋಕ್ಕಿಂತ ಮುಂಚೆ ಶಿಕಾರಿಪುರದಲ್ಲಿ ಒಂದು ವಿಶೇಷವಾದ ಒಂದು ಮಚ್ಚನ್ನ ಮಾಡ್ತೀವಿ. ಅಮ್ಮನ ಆಶೀರ್ವಾದ ಭಂಡಾರ ತಗೊಂಡು ಹೋದ ನಂತರ ಅದೇ ಮಚ್ಚಲ್ಲೇ ಕುರಿಗಳನ್ನ ಕಡಿದು ಪ್ರಸಾದವನ್ನ ನಿವೇದ್ಯವನ್ನ ಇವತ್ತು ಸಂಜೆ ಮಾಡ್ತೀವಿ ನಾವು ರಾತ್ರಿ. ಇದು ವಿಶೇಷವಾಗಿ ಶಿಕಾರಿಪುರ ತಾಲೂಕು, ನಮ್ಮ ಶಿಕಾರಿಪುರ ಟೌನ್ ಇಂದ ವಿಶೇಷ ಬಹಳ ವರ್ಷದಿಂದ ಈ ತಾಯಿಗೆ ನಡ್ಕೊಳಕತ್ತ ಮೇಲೆ ಎಲ್ಲರಿಗೂ ಕೂಡ ಒಂದು ಒಳ್ಳೇದಾಗಿದೆ. ಏನು ಹಿಂದಿನ ಕಾಲದಿಂದ ನಮ್ಮ ತಾತ ಮುತ್ತಾತ ನಡ್ಕೊಂಡ್ ಬಂತಾ ಇದ್ರೆ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಶಿಕಾರಿಪುರದಿಂದ ಏನು ಒಂದು ವಿಶೇಷವಾಗಿ ಇವತ್ತು ನೂರಾರು ಕುಟುಂಬ ಇವತ್ತು ಚರ್ಚ್ ಫೀಲ್ಡ್ ಅಲ್ಲಿ ಇವತ್ತು 3 ದಿನ ಉಳ್ಕೊಂಡು ನಿನ್ನೆ ತಾಯಿಗೆ ಉಡ್ದುಂಬಿ ಬಹಳ ವ್ಯವಸ್ಥಿತವಾಗಿ ನಿನ್ನೆ ನಡೀತು ಉಡ್ದುಂಬಿ ಕಾರ್ಯಕ್ರಮ. ಇವತ್ತು ಕೂಡ ಬಹಳ ವಿಶೇಷ ನೂರಾರು ಭಕ್ತರ ಜೊತೆಗೆ ಅಮ್ಮಗೆ ಹಾರವನ್ನ ನೀಡಿ ಇವತ್ತು ಶಿಕಾರಿಪುರ ಟೌನ್ ಇಂದ ಏನು ತಾಲೂಕಿಂದ ಬಂದಂತ ಭಕ್ತರಿಗೆ ಅಮ್ಮ ಒಳ್ಳೇದ್ ಮಾಡ್ತಾರೆ ಅನ್ನೋದು ಒಂದು ವಿಶೇಷವಾದ ಒಂದು ಕಾಳಜಿಯಿಂದ ಮಾಡ್ಕೊಂಡು ಅಂದಾಗ ಅಮ್ಮನ ಕೃಪೆಗೆ ತಾವೆಲ್ಲರೂ ಕೂಡ ನಾವು ಪಾತ್ರರಾಗ್ತಾ ಇದ್ದೇವೆ ಪ್ರತಿ ವರ್ಷ.
ಚಂದ್ರ ಅಂತೇಳಿ ಈ ಬಾರಿ ನಾನು ಪೆಂಡಾಲ್ ಸಮಿತಿಯ ಸಂಚಾಲಕನಾಗಿ ಕೆಲಸ ಮಾಡಿದ್ದೇನೆ. ಈ ಸರಿ ಪೆಂಡಾಲು ಜೋಧ್ಪುರ್ ರಾಜಸ್ಥಾನ ಮಾದರಿಯಲ್ಲಿ ನಿರ್ಮಾಣ ಆಗಿದೆ. ಐವರಿ ಕಲರ್ ಅನ್ನ ಈ ಮೆರುಗನ್ನ ಈ ಪೆಂಡಾಲಿಗೆ ಮಾಡಿದ್ದಾರೆ. ಭಾರಿ ಚಂದ ಇದೆ, ಚಂದ ಸುಂದರವಾಗಿದೆ ಅಂತ ಎಲ್ಲ ಸಾರ್ವಜನಿಕರಲ್ಲಿ ಅಭಿಪ್ರಾಯ ಇದೆ. ಹಾಗೂ ಅದಕ್ಕೆ ಮೆರುಗು ಕೊಡುವ ಹಾಗೆ ಲೈಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಎಲ್ಲರೂ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನ ದರ್ಶನವನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಮೂಲಕ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ತೆ. ಇದು ಸಾಗರದ ಜಾತ್ರೆ. ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಅಂತ ಹೆಸರು ಪಡೆದಿರುವಂತ ಸಿರ್ಸಿ ಜಾತ್ರೆಗಿಂತನೂ ವಿಶೇಷವಾಗಿ ಈ ಸತಿ ನಮ್ದು ಮೊದಲು ನಡೀತಾ ಇರೋದ್ರಿಂದ ಇದು ಜನದ ಜಾತ್ರೆ ಅಂತಾನೆ ಹೆಸರು ವಾಸಿ ಆಗಿರೋದು. ಹಂಗಾಗಿ ಎಲ್ಲರೂ ಕೂಡ ಇಲ್ಲಿ ಹುಟ್ಟಿದ ಹೆಣ್ಮಕ್ಳು ಯಾರೇ ಆಗಿದ್ರು ಕೂಡ ಈ ಸತಿ ಬಂದು ಅಮ್ಮನವರಿಗೆ ಉಡಿ ತುಂಬಿಸಿ ಎಲ್ಲ ಮಾಡಿರ್ತಾರೆ. ಇದು ತುಂಬಾ ವಿಜೃಂಭಣೆಯಿಂದ ಈ ಸತಿ ರೆಡಿ ಆಗಿದೆ, ನಡೀತಾ ಇದೆ. ಜನನೂ ಅಷ್ಟೇ ಭಕ್ತಿಯಿಂದ ಎಲ್ಲರಿಗೂ ಶ್ರದ್ಧೆಯಿಂದ ಬಂದು ದೇವರನ್ನ ಎಷ್ಟೇ ಕಷ್ಟ ಆದ್ರೂ ಕೂಡ ಬಂದು ಎಲ್ಲರೂ ಬಂದು ಭಕ್ತ ದೇವಿಯನ್ನ ವೀಕ್ಷಣೆ ಮಾಡಿ ಅವಳ ಆಶೀರ್ವಾದ ಪಡೀಲಿಕ್ಕೆ ಎಷ್ಟು ಕಷ್ಟ ಆದ್ರೂ ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಒಂದು ಹರಕೆ ಹೊತ್ತು ಅವಳ ಕಡೆ ಏನ್ ಕೇಳಿದ್ರು ನಡೆಯುತ್ತೆ ಅನ್ನೋ ನಂಬಿಕೆಯಲ್ಲಿ ಇಷ್ಟು ವರ್ಷದಿಂದ ನಡೀತಾ ಬಂದಿರೋದು. ಇನ್ನೂ ಹಾಗೇನೆ ನಡೆಯುತ್ತೆ. ದೇವಿಯ ಶಕ್ತಿ ಯಾವತ್ತೂ ಕೂಡ ಕಮ್ಮಿ ಆಗಲ್ಲ. ನಾವು ಅವರ ಸೇವೆಯಲ್ಲಿ ಯಾವತ್ತೂ ಇರ್ತೀವಿ. ಅವರು ನಮ್ಗೆ ಅಷ್ಟೇ ಶಕ್ತಿ ಕೊಡ್ಲಿ ಅಂತ ಯಾವತ್ತೂ ಬೇಡ್ಕೊಂತೀವಿ.
ನನ್ನ ಹೆಸರು ಶಿವಪ್ಪ ಅಂತೇಳಿ. ಸಾಗರದ ಮಾರಿಕಾಂಬ ಜಾತ್ರೆ ವರ್ಷಕ್ಕೆ 3 ವರ್ಷಕ್ಕೆ ಒಂದ್ಸಾರಿ ಜಾತ್ರೆ ಅದ್ದೂರಿಯಾಗಿ ನಡೀತದೆ. ಸಾಗರದಲ್ಲಿ ಈ ಜಾತ್ರೆ ನಡಿಬೇಕಿದ್ರೆ ಸಾಗರ ತಾಲೂಕಿನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನರು ಆಗಮಿಸ್ತಾರೆ. ಈ ಜಾತ್ರೆ ಈ ಸಾಗರದ ಜಾತ್ರೆ ಬಿಟ್ಟರೆ ಸಿರ್ಸಿ ಜಾತ್ರೆ, ಇದು ಬಿಟ್ಟರೆ ಸಿರ್ಸಿ ಜಾತ್ರೆ, ಇವೆರಡೂ ಜಾತ್ರೆಗಳು ಅದ್ದೂರಿಯಿಂದ ನಡೀತವೆ. ಸಾರ್ವಜನಿಕರಿಗೆ ಒಳ್ಳೇದಾಗಲಿ. ನಾನು ಬೆಳಗಿಂದ ಲೈನಲ್ಲಿತ್ತು ಈ ಜಾತ್ರೆಯನ್ನ ನೋಡ್ಲಿಕ್ಕೆ 3 ವರ್ಷಕ್ಕೊಮ್ಮೆ ಬರ್ತೇನೆ. ತುಂಬಾ ಅದ್ದೂರಿಯಾಗಿ ನಡೀತದೆ. ಸಾರ್ವಜನಿಕರಿಗೆ ಈ ದೇವಿ ಒಳ್ಳೆ ಶಕ್ತಿ, ಬುದ್ಧಿ, ಕಾಯಿಲೆ, ರೋಗ ರುಜಿನ ಯಾವುದು ಬರ್ದಿದ್ದಂಗೆ ಕಾಪಾಡಲಿ. ಮುಂದೆ ಎಲ್ಲ ರೀತಿಯ ಜನಗಳು ಒಳ್ಳೆ ರೀತಿಯ ಶಾಂತಿಯಿಂದ ಬದುಕಲಿ, ನೆಮ್ಮದಿ ಸಿಗಲಿ. ಹಾಗೂ ಕೂಡ ಕಮಿಟಿಯವರು ಕೂಡ ಒಳ್ಳೆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಧನ್ಯವಾದಗಳು.
ಶ್ರೀ ಮಾರಿಕಾಂಬ ಜಾತ್ರೆ 2026ರ ನಿನ್ನೆಯಿಂದ 3ನೇ ತಾರೀಕು ಮಂಗಳವಾರದಿಂದ ತಾಯಿಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗಿದೆ. ದೃಷ್ಟಿ ಇಟ್ಟು, ಮಾಂಗಲ್ಯ ಕಟ್ಟಿ, ಬಾಸಿಂಗ ಕಟ್ಟಿ, ಒಳ್ಳೆ ರೀತಿಯಿಂದ ತಾಯಿಗೆ ಪೂಜೆಯನ್ನು ಚಾಲೂ ಮಾಡಿದ್ದೀವಿ, ಸ್ಟಾರ್ಟ್ ಆಗಿದೆ. ಆಮೇಲೆ ನಿನ್ನೆ ರಾತ್ರಿ ಅವಳಿಗೆ ಗಂಡನ ಮನೆಯಿಂದ, ತವರು ಮನೆಯಿಂದ ಗಂಡನ ಮನೆಗೆ ರಾತ್ರಿ ರಥೋತ್ಸವ ಬೀದಿಯಲ್ಲಿ ತೆಗೆದುಕೊಂಡು ಇವತ್ತಿನ ಗಂಡನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಲಕ್ಷಾಂತರ ಭಕ್ತರು ಈ ದಿನ ಭಂಡಾರ ತಗೊಂಡಿಗೆ ತಾಯಿಯ ಅವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇನ್ನು 8 ದಿನ ಇರುತ್ತೆ. ಆ ತಾಯಿ ಸೇವೆ ಒಳ್ಳೆ ರೀತಿಯಿಂದ ನಡೀಲಿ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿ ಕೃಪೆಗೆ ಭಾಗಿಯಾಗಲಿ ಅಂತ ಬೇಡ್ಕೊಂತ ಇದ್ದಾರೆ.